Welcome back. ಇನ್ನು ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಮತದಾನವನ್ನ ಮಾಡ್ತಾ ಇದ್ದಾರೆ. ಮೈಸೂರಿನ ಸಿದ್ದರಾಮನ ಹುಂಡಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಮತದಾನವನ್ನ ಮಾಡ್ತಾ ಇರುವಂಥದ್ದು. ಇಲ್ಲಿವರೆಗೂ ಅಲ್ಲಿ ಬಹಳ ಸಿದ್ಧತೆಯನ್ನ ಮಾಡ್ಕೊಳ್ಳಲಾಗ್ತಾ ಇತ್ತು, ಪೊಲೀಸ್ ಅಧಿಕಾರಿಗಳಿಂದ ಪರಿಶೀಲನೆಗಳನ್ನ ನಡೆಸಲಾಗ್ತಾ ಇತ್ತು. ಇದೀಗ ಮೈಸೂರಿಗೆ ತೆರಳಿದ್ದಾರೆ ಸಿದ್ದರಾಮಯ್ಯನವರು, ಅವರು ಕೂಡ ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸೊ ಈಗಾಗಲೇ ಸಿದ್ದರಾಮನ ಹುಂಡಿಗೆ ಸಿಎಂ ಸಿದ್ದರಾಮಯ್ಯನವರು ಆಗಮಿಸಿದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಪ್ರತಿಯೊಬ್ಬರು ಕೂಡ ಇವತ್ತು ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗ್ತಾ ಇರುವಂಥದ್ದು. ಇಷ್ಟು ದಿನ ಕೂಡ ಒಂದಷ್ಟು ಕೆಲಸ ಕಾರ್ಯಗಳಲ್ಲಿ ಬ್ಯುಸಿ ಆಗಿದ್ರು. ಅದರಲ್ಲೂ ಸಿಎಂ ಸಿದ್ದರಾಮಯ್ಯನವರು ಅನೇಕ ಸಮಾವೇಶಗಳಲ್ಲಿ ಅನೇಕ ಕಡೆ ಮತ ಪ್ರಚಾರಕ್ಕೆ ಮತಬೇಟೆಗೆ ಇಳಿದಿದ್ರು. ಪ್ರಮುಖವಾಗಿ ಅವರು ಕೂಡ ಅನೇಕ ಕಡೆಯಲ್ಲಿ ಹೋಗಿ ಮತದಾನವನ್ನು ಮಾಡಿದ್ದು, ತಮ್ಮದೇ ರೀತಿಯಾದಂಥ ಸ್ಟ್ರಾಟಜಿಯನ್ನ ಮಾಡಿದ್ದು, ಈ ಬಾರಿ Congress ಅಧಿಕಾರಕ್ಕೆ ಬರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನವನ್ನು ಪಟ್ಟಿದ್ರು. ಇವತ್ತು ಅವರು ಕೂಡ ಮತದಾನ ಕಾರ್ಯದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಈಗಾಗಲೇ ಅಲ್ಲಿ ಎಲ್ಲ ವ್ಯವಸ್ಥೆಯನ್ನ ಮಾಡಲಾಗಿದೆ. ಯಾವುದೇ ರೀತಿಯಾದಂಥ ಸಮಸ್ಯೆಗಳು ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಪರಿಶೀಲನೆಯನ್ನ ಕೂಡ ನಡೆಸಲಾಗಿದೆ. ಬಾಂಬ್ ಸ್ಕ್ವಾಡ್ ದಳ ಆಗಿರಬಹುದು ಅಥವಾ ಶ್ವಾನದಳ ಆಗಿರ್ಬೋದು, ಎಲ್ಲ ಕಡೆಯಿಂದಲೂ ಕೂಡ ಅಲ್ಲಿ ಒಂದಷ್ಟು ಪರಿಶೀಲನೆಯನ್ನು ಕೂಡ ನಡೆಸಲಾಗಿದೆ. ಈಗ ಮೈಸೂರಿನ ಸಿದ್ದರಾಮನ ಹುಂಡಿಗೆ ಸಿಎಂ ಆಗಮಿಸ್ತಾ ಇರುವಂಥದ್ದು, ಅಲ್ಲಿ ಮತದಾನವನ್ನ ಮಾಡಲಿದ್ದಾರೆ. ಜಿದ್ದಾಜಿದ್ದಿನ ಕಣ ಅದು ಕೂಡ ಆಗಿರೋದ್ರಿಂದ ಅಲ್ಲಿ ಗೆಲ್ಲಬೇಕು ಅಂತ ಆ ಕಣವನ್ನ ಸಿಎಂ ಸಿದ್ದರಾಮಯ್ಯನವರು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದಾರೆ. ಆ ಕಾರಣಕ್ಕಾಗಿ ಅನೇಕ ರೀತಿಯಾದಂಥ ಸ್ಟ್ರಾಟಜಿಗಳನ್ನು ಕೂಡ ಸಿಎಂ ಸಿದ್ದರಾಮಯ್ಯನವರು ಮಾಡಿದ್ರು. ಸೊ ಅದೆಲ್ಲದಕ್ಕೂ ಇವತ್ತು ಉತ್ತರ ಸಿಗುವಂತ ಸಂದರ್ಭ. ಯಾಕಂದ್ರೆ ಮತದಾರರು ಯಾರಿಗೆ ಓಟ್ ಹಾಕ್ತಾರೆ, ತಾವು ಮಾಡಿದಂಥ ಸ್ಟ್ರಾಟಜಿಗಳು ವರ್ಕೌಟ್ ಆಗುತ್ತಾ, ಇದನ್ನು ಕೂಡ ಗಮನಿಸಬೇಕಾಗತ್ತೆ. ಒಟ್ಟಿನಲ್ಲಿ ಇವತ್ತು ಕೂಡ ಎಲ್ಲರೂ ಬಹಳ ಉತ್ಸುಕರಾಗಿ ಬಂದು ಮತದಾನವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಮತದಾನ ಕಾರ್ಯದಲ್ಲಿ ಭಾಗಿಯಾಗ್ತಾ ಇರುವಂಥದ್ದು. ಅವರ ಹುಟ್ಟೂರಾದಂಥ ಸಿದ್ದರಾಮನ ಹುಂಡಿಗೆ ಅವರು ಆಗಮಿಸಿದ್ರು, ಅಲ್ಲಿ ಅವರು ಮತದಾನವನ್ನ ಮಾಡಲಿದ್ದಾರೆ. ಅವರಿಗೆ ಅನೇಕ ಬೆಂಬಲಿಗರು ಸಾಥ್ ನೀಡಿದ್ದಾರೆ. ಬಟ್ ಯಾರಿಗೂ ಕೂಡ ಒಳಗಡೆ ಹೋಗೋದಕ್ಕೆ ಅವಕಾಶ ಇಲ್ಲ. ಯಾಕಂದ್ರೆ ಮತಗಟ್ಟೆಯ 100 ಮೀಟರ್ ಒಳಗೂ ಕೂಡ ಹೊರಗಡೆನೆ ಇರಬೇಕು, ಯಾವುದೇ ರೀತಿಯಾದಂಥ ಗೊಂದಲ ಆಗಬಾರ್ದು, ಜಾಸ್ತಿ ಜನ ಸೇರಬಾರ್ದು ಅನ್ನುವಂಥ ರೂಲ್ಸ್ ಚುನಾವಣಾ ಆಯೋಗ ಮಾಡಿದೆ. ಸಾಮಾನ್ಯವಾಗಿ ಸಿಎಂ ಹೋಗ್ತಾ ಇದ್ದಾರೆ ಅಂತಂದ್ರೆ ಅವರ ಬೆಂಬಲಿಗರು ಅಥವಾ ಕಾರ್ಯಕರ್ತರು ಎಲ್ಲರೂ ಉತ್ಸುಕರಿಂದ ಭಾಗಿಯಾಗ್ತಾರೆ. ಬಟ್ ಆ ಥರದ ಅವಕಾಶವನ್ನ ಮಾಡಿಕೊಡ್ತಾ ಇಲ್ಲ. ಮತದಾನ ಮಾಡ್ತಾ ಇದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಸಿದ್ದರಾಮನ ಹುಂಡಿ ಮತಗಟ್ಟೆಯಲ್ಲಿ ಮತದಾನವನ್ನ ಮಾಡಲಿದ್ದಾರೆ. ಇಷ್ಟು ದಿನ ಪ್ರಚಾರ ಕಾರ್ಯದಲ್ಲಿ ಬ್ಯುಸಿಯಾಗಿದ್ದಂಥ ಸಿಎಂ ಇವತ್ತು ಸ್ವತಃ ಅವರೇ ಮತದಾನಕ್ಕೆ ಆಗಮಿಸ್ತಾ ಇದ್ದಾರೆ.
ಅವರು ಕ್ಷೇತ್ರಕ್ಕೆ ಆಗಮಿಸ್ತಾ ಇದ್ದಾಗೆ ಅಲ್ಲಿ ಕಾರ್ಯಕರ್ತರ ಉತ್ಸಾಹವನ್ನ ಗಮನಿಸ್ತಾ ಇದ್ದೀರಾ. ಎಲ್ಲರೂ ಬಹಳ ಖುಷಿಯಲ್ಲಿ ಸಂಭ್ರಮದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸ್ವಾಗತಿಸ್ತಾ ಇದ್ದಾರೆ. ಮೈಸೂರು ಪೇಟವನ್ನ ಧರಿಸೋದಕ್ಕೆ ಅಂತ, ತೊಡಿಸೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಮೈಸೂರು ಹುಲಿಗೆ ಜೈ, ಮೈಸೂರು ಹುಲಿಗೆ ಸ್ವಾಗತ ಅಂತ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ವೋಟ್ ಮಾಡೋದಕ್ಕೆ ಸಿಎಂ ಸಿದ್ದರಾಮಯ್ಯನವರು ತೆರಳ್ತಾ ಇದ್ದಿದ್ದು. ಈ ಸಂದರ್ಭದಲ್ಲಿ ರಸ್ತೆ ಮಧ್ಯದಲ್ಲೇ ಕಾರ್ಯಕರ್ತರು ಅವರ ಕಾರನ್ನ ಅಡ್ಡ ಹಾಕಿದ್ದಾರೆ. ಅನಂತರ ಅವರಿಗೆ ಜೈಕಾರವನ್ನ ಕೂಗಿದ್ದಾರೆ ಮತ್ತು ಅವರನ್ನ ಬಹಳ ಅಭೂತಪೂರ್ವವಾಗಿ ಸ್ವಾಗತ ಮಾಡಿಕೊಳ್ಳುವಂತ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ನೀವು ಗಮನಿಸ್ತಾ ಇದ್ದೀರಾ ದೃಶ್ಯದಲ್ಲಿ ಕಾರಿಂದ ಸಿಎಂ ಸಿದ್ದರಾಮಯ್ಯನವರು ಇಳಿತಾ ಇದ್ದಾರೆ. ಯಾಕಂದ್ರೆ ಕಾರ್ಯಕರ್ತರು ಬಿಡ್ತಾ ಇಲ್ಲ. ಆಮೇಲೆ ಮೈಸೂರು ಪೇಟವನ್ನ ಕೈಯಲ್ಲೇ ಇಟ್ಕೊಂಡಿದ್ದಾರೆ. ಮೈಸೂರಿನ ಹುಲಿ ನೀವು ಅನ್ನುವಂಥ ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಬಹಳ ಉತ್ಸುಕರಾಗಿ ಕಾರ್ಯಕರ್ತರು ಸಿಎಂ ಸಿದ್ದರಾಮಯ್ಯನವರನ್ನ ಬರಮಾಡ್ಕೊಳ್ತಾ ಇದ್ದಾರೆ. ಏನೋ ಮತ ಹಾಕೋದಕ್ಕೆ ಅಂತ ಸಿಎಂ ಸಿದ್ದರಾಮಯ್ಯನವರು ಆಗಮಿಸ್ತಾ ಇರುವಂಥದ್ದು ಅವರ ತವರು ಕ್ಷೇತ್ರಕ್ಕೆ. ಈ ಸಂದರ್ಭದಲ್ಲಿ ಅವರನ್ನ ಬಹಳ ಪ್ರೀತಿಯಿಂದ, ಬಹಳ ಖುಷಿಯಿಂದ welcome ಮಾಡ್ಕೊಳ್ತಾ ಇದ್ದಾರೆ Congress ನ ಕಾರ್ಯಕರ್ತರು.
ಬ್ರದರ್ ಈ ಕಡೆ ಸ್ವಲ್ಪ.
ಚೂರು ಡೌನ್ ಮಾಡಿ ಸರ್. ಓಟ್ ಹಾಕಿದ್ರೆ ನೀವು? ಇಲ್ಲ.
ಬ್ರದರ್ ಈ ಕಡೆ. Signal sir. Yes sir.
ಸರಿನಾ? ಒಂದೇ ನಿಮಿಷ.
News first ಬಂದ್ರೆ ಯಾರು?
ಎಸ್, ಸಿಎಂ ಸಿದ್ದರಾಮಯ್ಯನವರು ತವರು ಕ್ಷೇತ್ರಕ್ಕೆ ಆಗಮಿಸ್ತಾ ಇರುವಂಥದ್ದು, ಮತದಾನ ಮಾಡಲಿಕ್ಕೆ ಅಂತ ಆಗಮಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರ ಬೆಂಬಲಿಗರು ಮತ್ತು ಕಾರ್ಯಕರ್ತರು ಅವರನ್ನ ಬರಮಾಡ್ಕೊಳ್ತಾ ಇದ್ದಾರೆ, ಭರ್ಜರಿಯಾಗಿ ಸ್ವಾಗತವನ್ನ ಕೋರ್ತಾ ಇದ್ದಾರೆ. ಅವರಿಗೆ ಜೈಕಾರವನ್ನ ಹಾಕೋದ್ರ ಮುಖಾಂತರವಾಗಿ, ಮೈಸೂರು ಪೇಟವನ್ನ ತೊಡಿಸೋದ್ರ ಮುಖಾಂತರವಾಗಿ ಅವರನ್ನ welcome ಮಾಡ್ಕೊಳ್ತಾ ಇದ್ದಾರೆ, ಘೋಷಣೆಗಳನ್ನ ಕೂಗ್ತಾ ಇದ್ದಾರೆ. ಇದ್ದಕ್ಕಿದ್ದ ಹಾಗೆ ಜನ ಜಾಸ್ತಿ ಆಗ್ಬಿಟ್ರು. ಆದ್ರೆ ಮತಗಟ್ಟೆ ಆಗಿರುವಂಥ ಹಿನ್ನೆಲೆಯಲ್ಲಿ ಎಲ್ಲರನ್ನೂ ಒಳಗೆ ಬಿಡೋದಿಲ್ಲ ಮತ್ತು ಇಷ್ಟರ ಮಟ್ಟಿಗೆ ಜನ ಸೇರೋ ಹಾಗೂ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಅವ್ರನ್ನೆಲ್ಲ ಹೊರಗಡೆ ನಿಲ್ಲಿಸಲಾಗಿದೆ. ಸಿಎಂ ಸಿದ್ದರಾಮಯ್ಯನವರ ಜೊತೆಗೆ ಪುತ್ರ ಯತೀಂದ್ರ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ನೀವು ಗಮನಿಸ್ತಾ ಇದ್ದೀರಾ. ಮತದಾನವನ್ನ ಮಾಡಲಿಕ್ಕೆ ಅಂತ ಬಂದಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಅಭಿಮಾನಿಗಳು, ಕಾರ್ಯಕರ್ತರು ಸಿದ್ದರಾಮಯ್ಯನವರನ್ನ ಮುತ್ತಿಗೆ ಹಾಕೊಂಡ್ರು, ಬಹಳ ಪ್ರೀತಿಯಿಂದ ಬರಮಾಡ್ಕೊಂಡ್ರು, ಜೈಕಾರವನ್ನ ಕೂಗಿದ್ರು, ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು.
ಇವತ್ತು ಇಡೀ karnataka ರಾಜ್ಯದಲ್ಲಿ ಒಂದು ಸಂವಿಧಾನ ಮತ್ತು ಪ್ರಜಾಪ್ರಭುತ್ವವನ್ನು ಉಳಿಸಲಿಕ್ಕೆ karnataka ಜನರು ಎಲ್ಲರೂ ಸಹ ವಾಲಂಟಿಯರ್ ಆಗಿ ಬಂದು ವೋಟನ್ನು ಮಾಡ್ತಾ ಇದ್ದಾರೆ.
ಯಾಕಂದ್ರೆ ಇಷ್ಟು ದಿನಗಳ ಕಾಲ ಚುನಾವಣೆಗೆ ಅಂತ ಓಡಾಡಿದ್ರು ಕಾರ್ಯಕರ್ತರು ಕೂಡ ಮತ್ತು ಸಿದ್ದರಾಮಯ್ಯನವರು ಕೂಡ.
ಈ ಸಾರಿ ಫಸ್ಟ್ ಟೈಮ್ ವೋಟರ್ಸ್ನ ವೋಟು ಏನು ನಿರುದ್ಯೋಗ ಸಮಸ್ಯೆ ಇದೆ ಅದ್ರ ವಿರುದ್ಧವಾಗಿ, ಫಸ್ಟ್ ಟೈಮ್ ವೋಟರ್ಸು ಏನು ಬೆಲೆ ಏರಿಕೆಯ ವಿರುದ್ಧವಾಗಿ ಮತ್ತು ಯಾವ ರೀತಿ ದೇಶದಾದ್ಯಂತ ಏನೊಂದು ಕರಪ್ಷನ್ನ ಮಾಡ್ತಾ ಇದ್ದಾರೆ ಅದ್ರ ವಿರುದ್ಧವಾಗಿ ಇವತ್ತು ಮತ್ತು ಸಂವಿಧಾನವನ್ನು ಉಳಿಸ್ಲಿಕ್ಕೆ, ಪ್ರಜಾಪ್ರಭುತ್ವವನ್ನು ಉಳಿಸ್ಲಿಕ್ಕೆ ಇವತ್ತು karnataka ರಾಜ್ಯದ ಎಲ್ಲ ಜನರು ಬಂದು ವೋಟ್ ಹಾಕ್ತಿದ್ದಾರೆ.
ಸೊ ಇವತ್ತು ಎಲೆಕ್ಷನ್ ಆಗಿರುವಂಥ ಹಿನ್ನೆಲೆಯಲ್ಲಿ ಏನೋ ಒಂದು ಇಷ್ಟು ದಿನ ಕೆಲಸ ಕಾರ್ಯಗಳನ್ನು ಮಾಡಿದ್ರು, ಬಹಳ ಬ್ಯುಸಿ ಇದ್ರು, ಒತ್ತಡದಲ್ಲಿದ್ದರು. ಹಾಗಾಗಿ ನಾವು ಗೆದ್ದೇ ಗೆಲ್ತೀವಿ ಅನ್ನುವಂಥ ಹುಮ್ಮಸ್ಸೋ ಭರವಸೆಯೋ ಆ ನಿಟ್ಟಿನಲ್ಲಿ ತಮ್ಮ ನಾಯಕನನ್ನ ಬಹಳ ಪ್ರೀತಿಯಿಂದ welcome ಮಾಡ್ಕೊಂಡಿದ್ದಾರೆ ಕಾರ್ಯಕರ್ತರು. ಮತದಾನ ಮಾಡಲಿಕ್ಕೆ ಅಂತ ಸಿಎಂ ಆಗಮಿಸ್ತಾ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಅವರಿಗೆ ಯತೀಂದ್ರ ಸಿದ್ದರಾಮಯ್ಯನವರು ಸಾಥ್ ನೀಡ್ತಾ ಇದ್ದಾರೆ.
ಬಿಜೆಪಿಯವರು ಚಂಬು ಏನು ಚಂಬು ಕೊಟ್ಟಿದ್ರು ಆ ಚಂಬನ್ನು ತೆಗೆದುಕೊಂಡ್ಬಂದು.
ಮತದಾನ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು.
ಆ ಸಿಲಿಂಡ್ರ್ ಏನು 400 ರೂಪಾಯಿ ಇದ್ದ ಸಿಲಿಂಡ್ರನ್ನ 1100 ರೂಪಾಯಿ ಮಾಡಿದ್ರು. ಅದನ್ನ ಜ್ಞಾಪನಿಸ್ತಿಗೆ ಮತ್ತೆ ವಿದ್ಯಾರ್ಥಿ ಒಬ್ಬ.
ಬಾ ಬಾ ಬಾ
ಆ ರೂಮ್ ನ ಫಸ್ಟ್ ರೆನೋವೇಟ್ ಮಾಡಿ ಅಂತ ಹೇಳಿದೀನಿ, ಇನ್ನೂ ಮಾಡಿಲ್ಲ ಅವ್ರು. ದುಡ್ಡು ಹಾಕಾಗಿಲ್ಲ. ಒಂದೇ ಒಂದು ದುಡ್ಡು ಹಾಕ್ತಿಲ್ವಲ್ಲ ಅದಕ್ಕೆ, ದುಡ್ಡು ಹಾಕಿದ್ಮೇಲೆ ಮಾಡಕ್ಕೇನು ಅವ್ರಿಗೆ?
ಅಣ್ಣ ಹಿಂದೆ ಬನ್ನಿ, ಹಿಂದೆ ಬರೋಣ ಸ್ವಲ್ಪ. ಹಿಂದೆ ಬಂದ್ರೆ ನಮಗೂ ಸಿಗುತ್ತೆ. ಹಿಂದೆ ಬನ್ನಿ. ಈಗ ಓಕೆ.
ಮುಚ್ಚಾಗಿದೆ.
ಈ ಕಡೆ ಬರ.
ಇಲ್ಲಿ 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 ರ್ಯಾಂಪ್ ಇದೆ, ರ್ಯಾಂಪ್ ಇದೆ, ರ್ಯಾಂಪ್ ಇದೆ, ರ್ಯಾಂಪ್ ಇದೆ ಈ ಕಡೆ.
ಅಮುಕ್ ಬಿಡಿ, ಕ್ಯಾಮ್ರಾ ಐತೆ.
ಕ್ಯಾಮ್ರಾ ಐತೆ, ಮುಕ್ಬಿಡಿ ಪಾಪ. ಅಣ್ಣ ಡಿಸ್ಪ್ಲೇ ಕಾಣಿಸ್ತಾ ಇಲ್ಲ ಅಣ್ಣ.
CM ಸಿದ್ದರಾಮಯ್ಯನವರು ಮತದಾನವನ್ನ ಮಾಡಿದ್ದಾರೆ. ಅವರ ಹುಟ್ಟೂರು ಸಿದ್ದರಾಮನ ಹುಂಡಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಮತದಾನವನ್ನ ಮಾಡ್ತಾ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಅವರಿಗೆ ಅವರ ಪುತ್ರ ಯತೀಂದ್ರ ಅವರು ಕೂಡ ಸಾಥ್ ನೀಡ್ತಾ ಇದ್ದಾರೆ. ಅವರ ಬೆಂಬಲಿಗರೆಲ್ಲರೂ ಇದ್ದಾರೆ, ಆದರೆ ಎಲ್ಲರೂ ಹೊರಗಿದ್ದಾರೆ. ಎಲ್ಲರೂ ಕೂಡ ಸಾಲಾಗಿ ಬಂದು ಮತದಾನವನ್ನ ಮಾಡ್ತಾ ಇರೋದನ್ನ ನೀವು ಗಮನಿಸ್ತಾ ಇದ್ದೀರಾ. ಸಿಎಂ ಸಿದ್ದರಾಮಯ್ಯನವರು ಈ ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗ್ತಾ ಇರೋದನ್ನ ನೀವು ಲೈವ್ನಲ್ಲಿ ನೋಡ್ತಾ ಇದ್ದೀರಾ. ಸಿಎಂ ಇಷ್ಟು ದಿನ ಬಹಳ ಬ್ಯುಸಿ ಇದ್ರು, ಒಂದಷ್ಟು ಸ್ಟ್ರಾಟಜಿಗಳನ್ನು ಮಾಡಬೇಕಾಗಿತ್ತು, ಸಮಾವೇಶಗಳಲ್ಲಿ ಪ್ರಚಾರ ಕಾರ್ಯಗಳಲ್ಲಿ ಬ್ಯುಸಿ ಆಗಬೇಕಾಗಿತ್ತು. ಅದೆಲ್ಲವನ್ನ ಮುಗಿಸಿ ಇವತ್ತು ಮತದಾನ ಪ್ರಕ್ರಿಯೆ, ಈ ಒಂದು ಮತದಾನ ಪ್ರಕ್ರಿಯೆಯಲ್ಲಿ ಸಿಎಂ ಭಾಗಿಯಾಗಿರುವಂಥದ್ದು. ಅವರ ಪುತ್ರ ಯತೀಂದ್ರ ಕೂಡ ಭಾಗಿಯಾಗಿದ್ದಾರೆ. ಈಗ ಮತದಾನವನ್ನ ಮಾಡ್ತಾ ಇರೋದನ್ನ ನೀವು ನೋಡ್ತಾ ಇದ್ದೀರಾ.
ಅವ್ರಲ್ಲೇ ತಂತವ್ರ bite. Sir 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 Yathindra sir, Yathindra sir.